ನಮಸ್ಕಾರ ವೀಕ್ಷಕರೇ, ಎಂ ಟು ನ್ಯೂಸ್ಗೆ ಸ್ವಾಗತ. Chandrakant Naik sir, A I C C human rights Karnataka ಅಧ್ಯಕ್ಷರು ಮಿಥುನ್ ಜೂನಿಯರ್ ಡಿಕೆ ಅವರಿಗೆ ಆಯ್ಕೆ ಮಾಡಿದ್ದಾರೆ. ಎಐಸಿಸಿ ಹ್ಯೂಮನ್ ರೈಟ್ಸ್ ಬೀದರ್ ಜಿಲ್ಲೆಯ ಅಧ್ಯಕ್ಷರಾದ ಮಿಥುನ್ ಜೂನಿಯರ್ ಡಿಕೆ ಎಂದು ಜನರಿಂದ ಹೆಸರುವಾಸಿ ಮಾಡಿಕೊಂಡವರು. ಎಲ್ಲಾ ತಾಲೂಕುಗಳಲ್ಲಿ ಘಟಕ ಅಧ್ಯಕ್ಷರುಗಳನ್ನು ಆಯ್ಕೆ ಮಾಡುತ್ತಿದ್ದಾರೆ. ಜಿಲ್ಲೆಯಲ್ಲಿ ಉತ್ತರ ಅಧ್ಯಕ್ಷರು ಸತೀಶ್ ಕುಮಾರ್ ಗೌಡಮ ಪಳ್ಳಿಕಲ್ ಮತ್ತು ದಕ್ಷಿಣ ಅಧ್ಯಕ್ಷರು ಗೋಪಾಲ್ ದೊಡ್ಡಿ ಇವರಿಗೆ ಮಿಥುನ್ ಜೂನಿಯರ್ ಡಿಕೆ ಇವರ ಮುಖಾಂತರ ಆಯ್ಕೆ ಮಾಡಿಸಲಾಯಿತು. ಬೀದರ್ ಉತ್ತರ ಕ್ಷೇತ್ರ ಅಧ್ಯಕ್ಷರು ಸತೀಶ್ ಕುಮಾರ್ ಗೌಡಂ ಪಲ್ಲಿಕಲ್ ಮತ್ತು ಬೀದರ್ ದಕ್ಷಿಣ ಕ್ಷೇತ್ರ ಅಧ್ಯಕ್ಷರು ಇವರೆಲ್ಲರೂ ಸೇರಿ ಡಿಕೆ ಶಿವಕುಮಾರ್ ಕೆಪಿಸಿಸಿ ಕರ್ನಾಟಕ ಅಧ್ಯಕ್ಷರು ಡಿಜಿಟಲ್ ಕಾಂಗ್ರೆಸ್ ಕಲಬುರಗಿಯಿಂದ ಪ್ರಾರಂಭವಾಗಿ ಬೀದರ್ನ ಓಲ್ಡ್ ಆರ್ಟಿಒ ಆಫೀಸ್ ಕ್ರಾಸ್ನಲ್ಲಿ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡರು. ಇನ್ನು ಡಿಕೆ ಶಿವಕುಮಾರ್ ಸಾಹೇಬರಿಗೆ ಅದ್ದೂರಿಯಾಗಿ ಸ್ವಾಗತವನ್ನು ಮಾಡಲಾಯಿತು. ಮಿಥುನ್ ಜೂನಿಯರ್ ಡಿಕೆ ಸ್ವಾಗತವನ್ನ ಮಾಡಿದರು. ಕ್ರಿಸ್ಟಲ್ ಅಂದ್ರೆ ಪರಿಶೀಲನೆಯನ್ನ ಮಾಡಿದರು. ಕೆಪಿಸಿಸಿ ಅಧ್ಯಕ್ಷರು ಕರ್ನಾಟಕ ಡಿಕೆ ಶಿವಕುಮಾರ್.
ನಮಸ್ಕಾರ ಎಲ್ಲ ಆತ್ಮೀಯ ನನ್ನ ಡಿ ಕೆ ಶಿವಕುಮಾರ್ ಅಭಿಮಾನಿಗಳಿಗೆ ಹಾಗೂ ಬೀದರ್ ಜಿಲ್ಲೆಯ ಎಲ್ಲ ಪ್ರತಿಯೊಂದು ಆತ್ಮೀಯ ಬಂಧು ಮಿತ್ರರಿಗೆ, ಅಣ್ಣ ತಮ್ಮಂದರಿಗೆ, ಎಲ್ಲ ಅಭಿಮಾನಿಗಳಿಗೆ ನಾನು ವಂದನೆಗಳು.
ನೀ ಆಡ್ತೇವಲ್ಲ ಸ್ವಾಮಿ.
ಬಂಧುಗಳೇ, ಇವತ್ತಿನ ದಿವಸ ಏನಂದರೆ ಡಿ ಕೆ ಶಿವಕುಮಾರ್ ಬರ್ತಿದ್ದಾರೆ ಅಂದರೆ ನಾನು ಅನೇಕ ಜನರು, ಅನೇಕ ಸ್ನೇಹಿತರು ಪೋಲ್ಪಳ್ಳಿಯಿಂದ ಮನೆಕಳಿ ಟೂಲ್ ಡೌನಲ್ಲಿದ್ದಾರೆ, ನಿಂತ್ಕೊಂಡಿದ್ದಾರೆ, ಮತ್ತು ಹುಮನಾಬಾದಲ್ಲಿ ನಿಂತ್ಕೊಂಡಿದ್ದಾರೆ, ಐ ಬಿಯಲ್ಲಿ, ಮತ್ತು ಇಲ್ಲಿ ಆರ್ ಟಿ ಆಫೀಸ್ ಕೊಲ್ಲ ನಿಂತಿದ್ದಾರೆ ಬೀದರಲ್ಲಿ. ಎಲ್ಲ ನನ್ನ ಅಭಿಮಾನಿಗಳಾಗಿರ್ಬೋದು, ನನ್ನ ಹಿತೈಷಿಗಳಾಗಿರ್ಬೋದು, ಅವ್ರಿಗೂ ತುಂಬ ಹೃದಯ ಧನ್ಯವಾದಗಳು. ಇದೇ ರೀತಿ ನನ್ನ ಹಿತೈಷಿಗಳಾಗಿರುವ ಅಭಿಮಾನಿಗಳು ತುಂಬ ಸಪೋರ್ಟ್ ಮಾಡ್ತಿದ್ರಿ, ಇದೇ ರೀತಿ ಸಪೋರ್ಟ್ ಮಾಡ್ತೀರಿ, ಅದೇ ರೀತಿ ಮುಂದೂ ಕೂಡ ಸಪೋರ್ಟ್ ಮಾಡಿರಿ. ನಾವು ಒಳ್ಳೆ ನಾಯಕನಾಗಿ ನಿಮ್ಮನ್ನು, ನಾವು ಯಾವುದೇ ನಾಯಕನಾದರೂ ಕೂಡ ನಿಮ್ಮ ನಾಯಕನಾಗಿರ್ತೀವಿ. ದಯಮಾಡಿ ಕೆ ಪಿ ಸಿ ಸಿ ಅಧ್ಯಕ್ಷರು ಕೂಡ ಈಗ ನೋಂದಣಿ ಪರಿಶೀಲನೆಗಾಗಿ ಡಿಜಿಟಲ್ ನೋಂದಣಿ ಕಾಂಗ್ರೆಸ್ ವತಿಯಿಂದ ಗುಲ್ಬರ್ಗಾಯಿಂದ ಸ್ಟಾರ್ಟ್ ಪ್ರಾರಂಭ ಮಾಡಿದ್ದಾರೆ, ಬೀದರ್ವರೆಗೂ ಬಂದಿದ್ದಾರೆ. ಅನೇಕ ಎಲ್ಲ ಅಭಿಮಾನಿಗಳು ಭೇಟಿ ಹಾಕೋತಾ ಬಂದರೆ, ಯಾರೇ ಅಭಿಮಾನಿಗಳು ಭೇಟಿಯಾಗಿಲ್ಲ ಅಂತೇಳಿ ಬೇಜಾರು ಮಾಡ್ಕೋಬೇಡ್ರಿ. ಸಾಹೇಬರು ಯಾವಾಗ ನಿರಂತರವಾಗಿ ಸಿಗ್ತಾ ಇರ್ತಾರೆ, ಸಾಹೇಬರು ಯಾವಾಗ ಬರ್ತಾನೆ ಇರ್ತಾರೆ, ಸಾಹೇಬರು ಯಾವಾಗ ನಿಮ್ಮ ಜೊತೆಗೆ ಇರ್ತಾರೆ. ಸಾಹೇಬರು ನೀವು ಸಿಗ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಳ್ಳಿ, ನಂದು ಒಂದು ನೀವು ಬೇಜಾರು ನೊಂದ್ಕೊಳ್ತೀರ ಅಂತ ನಾನು ಅನ್ಕೋತೀನಿ, ನೊಂದ್ಕೋಬೇಡ್ರಿ. ಸಾಹೇಬರು ಯಾವತ್ತೂ ನಿಮ್ಮ ಹೃದಯ ನೋಡಿದ್ದಾರೆ, ನಿಮ್ಮ ನಿಮ್ಮ ಹೃದಯ ನೋಡಿದ್ದಾರೆ, ಪರಿಶೀಲನೆ. ನನ್ನ ಅಭಿಮಾನಿಗಳು ಪ್ರಾಂಪ್ಟಾಗಿ ಅಭಿಮಾನಿ ಜಿಲ್ಲಾ ಅಧ್ಯಕ್ಷ ಆಗಿ ಮಾತಾಡ್ತಾ ಮಾತನಾಡ್ತಿದ್ದೀನಿ. ಅದೇ ರೀತಿ mithun arya junior D K ಅಂತೇಳಿ ಜನರಿಂದ ಹೆಸರುವಾಸಿಯಾದಂಥ ಇವಾಗ ಈ ಹೆಸರು ಕೂಡ ಒಂದು ಗೌರವ ಅಂತಂದರೆ ನಾವು ಅವ್ರ ಅವರಲ್ಲಿರುವಂಥ ಧೈರ್ಯ ಸಾಮರ್ಥ್ಯಗಳು ನನ್ನಲ್ಲಿರ್ತಕ್ಕಂಥದ್ದಾಗಿ, ಅದೇ ರೀತಿ ನನ್ನ ಹೆಸರನ್ನು ವಾಸಿ ಮಾಡಿದಂಥ ಎಲ್ಲ ನನ್ನ ಅಭಿಮಾನಿಗಳೇ ಬೀದರ್ ಜಿಲ್ಲೆಯಲ್ಲಿ ಅಥವಾ ಬಿಲ್ ಗುಲ್ಬರ್ಗ ಜಿಲ್ಲೆಯಲ್ಲಿ ಅನೇಕ ಗ್ರಾಮದಲ್ಲಿ ಅನೇಕ ಜಿಲ್ಲೆಗಳಲ್ಲಿ ನಾನು ಕರೀತಾ ಇದ್ದಾರೆ. ತುಂಬ ಧನ್ಯವಾದಗಳು. ಅದೇ ರೀತಿಯಿಂದ ಮುಂದೂ ಕೂಡ ವರ್ಷ. ನಮಸ್ಕಾರ ಸ್ನೇಹಿತರೆ, ವಿಶೇಷವಾದ ಕಾರ್ಯಕ್ರಮ ಏನಂತಂದರೆ ಡಿಜಿಟಲ್ ನೋಂದಣಿ ಕಾರ್ಯಕ್ರಮಕ್ಕೆ ಪರಿಶೀಲನೆಗಾಗಿ ಡಿ ಕೆ ಶಿವಕುಮಾರ್ ಅವರು ಗುಲ್ಬರ್ಗಾದಿಂದ ಮತ್ತು ಚಿತ್ತಾಪುರ್ ಮತ್ತು ಆಳಂದ್ ತಾಲೂಕು ಗುಲ್ಬರ್ಗ ಡಿಸ್ಟ್ರಿಕ್ಟ್ ಹಿಡ್ಕೊಂಡು ಮತ್ತು ಬೀದರ್ ಜಿಲ್ಲೆಗೆ ಬರ್ತಾ ಇದ್ದಾರೆ. ತುಂಬ ಅದುರಿದವಾದ ಅದ್ದೂರಿವಾದ ಸ್ವಾಗತವನ್ನು ತೋರಿಸ್ತಾ ಇದ್ದೀವಿ. ನಾವು A C C human rights ಜಿಲ್ಲಾ ಅಧ್ಯಕ್ಷರಾಗಿ ಚಂದ್ರಕಾಂತ್ ಸರ್ ನನಗೆ ನಾ ಆಯ್ಕೆ ಆಯ್ಕೆ ಮಾಡಿದ್ದಾರೆ. ಅದ್ರ ಮುಖಾಂತರ ನಾನು ಯಾವ ಯಾವಾಗಿಂದ ಡಿ ಕೆ ಶಿವಕುಮಾರ್ ಅಭಿಮಾನಿಯಾಗಿದ್ದೀನಿ. ಸಣ್ಣೊಂದಿರಲಿಕ್ಕೆ ನೋಡಿದು ಚಿಕ್ಕ ವಯಸ್ಸಿನಿಂದ ಡಿ ಕೆ ಶಿವಕುಮಾರ್ ಅಭಿಮಾನಿ, ಅಪ್ಪಟ್ಟ ಅಭಿಮಾನಿಯಾಗಿದ್ದೀನಿ. ಎಲ್ಲರೂ ಬೀದರ್ ಜಿಲ್ಲೆಯೆಲ್ಲ ಹಳ್ಳಿ ಹಳ್ಳಿ ಕೂಡ ನಾನು ವಿಸಿಟ್ ಮಾಡಿದರೆ ಜೂನಿಯರ್ ಡಿ ಕೆ ಅಂತ ಅನೇಕ ಅನೇಕ ಆತ್ಮೀಯರು ಕರೀತಾರೆ. ಅದು ತುಂಬ ಹೃದಯ ಧನ್ಯವಾದಗಳು ಅವ್ರಿಗೆ ಕೂಡ. ಇವತ್ತು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಕೆ ಪಿ ಸಿ ಸಿಯಿಂದ ಪ್ರೆಸಿಡೆಂಟ್ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ವಂದನೆಗಳು. ಅದೇ ರೀತಿಯಿಂದ ಎಲ್ಲ ಸ್ಟ್ರಾಂಗ್ ಪವರ್ಫುಲ್ಲಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಮುಂಬರುವ ದಿನಗಳಲ್ಲಿ ಕೂಡ ಸಿ ಎಮ್ ಆಗಬೇಕಂತ ನನ್ನ ಆಸೆ. ನಿಜವಾಗ್ಲೂ ಸತ್ಯ ಹಂಡ್ರೆಡ್ ಪರ್ಸೆಂಟ್ ಶೋರು, ಯಾರಿಂದನೂ ತಪ್ಪಿಸೋಕ್ಕಾಗಲ್ಲ. ಅದೆಲ್ಲ ಹೈಕಮಾಂಡೇ ಖುದ್ದಾಗಿ ಮಾಡ್ತದೆ ಅಂತೇಳಿ ನನಗೆ ಅನಿಸ್ತಾ ಇದೆ. ಆಗ್ತಾರೆ ಹಂಡ್ರೆಡ್ ಪರ್ಸೆಂಟ್ ಶೋರು.
ಈಗ ಬರ್ತಕ್ಕಂಥ ಬೀದರ್ ಜಿಲ್ಲೆ ಎಲ್ಲರಿಗೆ ಪರಿಶೀಲನೆಗಾಗಿ ಎಲ್ಲರಿಗೂ ಧನ್ಯವಾದಗಳು. ಒಳ್ಳೆ ರೀತಿಯಿಂದ ನೋಂದಣಿ ಮಾಡ್ತಾಯಿದ್ದಾರೆ. ಎಲ್ಲರೂ ಅದ್ಧೂರಿಯಾಗಿ ನೋಂದಣಿ ಮಾಡಿರಿ. ಮುಂಬರುವ ಕಾಂಗ್ರೆಸ್ ಸರ್ಕಾರ ಸರ್ಕಾರವನ್ನು ತರುವಂತೆ ಸಹಾಯ ಮಾಡಿರಿ. ಪ್ರತಿಯೊಬ್ಬರು ನೋಂದಣಿಯನ್ನು ಮಾಡಿರಿ ಹೆಚ್ಚಿನ ಹೆಚ್ಚಿ ಅತಿ ಹೆಚ್ಚಿನ ರೀತಿಯಲ್ಲಿ. ಎಲ್ಲರಿಗೆ ಧನ್ಯವಾದಗಳು. ಅದೇ ರೀತಿಯಿಂದ ಅನೇಕ ಅಭಿಮಾನಿಗಳಿದ್ದಾರೆ, ಇನ್ನೂ ಹೆಚ್ಚಿನ ರೀತಿ ಫಾಲೋ ಮಾಡಿರಿ. ಕಾಂಗ್ರೆಸ್ ಅನ್ನೋ ಅಂತಂತಂದು ಒಂದು ನಮ್ಮ ರಾಷ್ಟ್ರಧ್ವಜ ಒಂದು ನಮಗೆ ಸಿಕ್ಕಿದೆ ಅಂದ್ರೆ ಕಾಂಗ್ರೆಸ್ ಧ್ವಜ ಅಂತಂದರೆ ಅದು ನಮಗೆ ರಾಷ್ಟ್ರಧ್ವಜ ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಿದೆ ಅಂತ ದೊಡ್ಡ ಉನ್ನತವಾಗಿದೆ. ಅದು ನಮಗೆ ತೋ ತುಂಬ ತುಂಬ ಸಂತೋಷ ವಿಷಯ. ಕಾಂಗ್ರೆಸ್ಸಲ್ಲಿ ಉನ್ನತವಾಗಿ ಬೆಳಿಬೇಕು, ಆ ಲೀಡರ್ ಆಗಬೇಕು ಅಂತಂದರೆ ಒಬ್ಬ ನಾಯಕನಾಗಿ ಒಬ್ಬ ನಾಯಕನನ್ನು ಸೃಷ್ಟಿ ಮಾಡಬೇಕು ಹೊರತು ಯಾರಿಂದನೂ ಸಾಧ್ಯ ಇಲ್ಲ. ನಾಯಕನಾಗಿ ನಾಯಕನನ್ನು ಸೃಷ್ಟಿ ಮಾಡಬೇಕು. ಅದೇ ರೀತಿ ಎಲ್ಲರಿಗೂ ಧನ್ಯವಾದಗಳು. ಒಬ್ಬ ಪ್ರತಿಯೊಬ್ಬರು ನಾಯಕರಾಗಿ ಬೆಳೀರಿ ಹೊರತು ಯಾರನ್ನು ಕಾಲು ಜಗ್ಗುವಂಥ ಕೆಲಸ ಮಾಡಬೇಡಿ. ಅನೇಕ ಡಿ ಕೆ ಶಿವಕುಮಾರ್ ನಿಂದನೆಗಳು ಮಾಡ್ತಿದ್ರಿ, ಅನೇಕ ಬಿ ಜೆ ಪಿ ಲೀಡರ್ಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅನೇಕರು ಮಾಡ್ತಿದ್ರಿ. ಆಗಬಾರ್ದವ್ರು ಕೂಡ ನಮ್ಮನ್ನು ಕೂಡ ನಿಂದನೆ ಮಾಡಿದಿರಿ. ಹುಲಿ ಸಿಂಹ ಬಗ್ಗೆ ಕುರಿತು ಯಾವುದು ಮಾತಾಡಿದ್ರು ನೀವು ಸಿಂಹ ಆಗಕ್ಕೆ ಸಿಂಹ ಆಗಕ್ಕೆ ಹೋಗಲ್ಲ, ಬರೀ ಇಲಿನೇ ಆಗ್ತೀರಿ. ಸಿಂಹ ಸಿಂಹನೇ, ಲಾಯನ್ ಲಾಯನೇ, ಕಿಂಗ್ ಕಿಂಗೇ. ಯಾವತ್ತು ಮೇಕ್ ಕಿಂಗ್ ಅಂತಂದರೆ maker king, make D K Shivakumar make ಆಗಿರ್ತಾರೆ. ಆದರೆ ಯಾರೂ ನೀವು ಸಿಂಹ ಆಗೋಕ್ಕಾಗಲ್ಲ, ಸಿಂಹ ಸಿಂಹನೇ. ನೀವು ಏನು ಮಾತಾಡಿದ್ರು ಕೂಡ ಏನು ಮಾಡೋಕ್ಕಾಗಲ್ಲ. ನಿಮಗೆ ನಿಮಗೂ ಸ್ವಾಗತ ಮಾಡ್ತೀವಿ. ತುಂಬ ಧನ್ಯವಾದಗಳು ಎಲ್ಲರಿಗೆ. ಮಾಧ್ಯಮದ ಮಿತ್ರರಿಗೆ ನನ್ನ ಹೆಸರು ಮಿಥುನ್ ಅಂಥೇಳಿ, ಮಿಥುನ್ ಜೂನಿಯರ್ ಡಿ ಕೆ ಅಂತೇಳಿ.